ಹೇಳಿದ್ದೆ.
ನನಗೆ ನೆನಪಿದೆ, ಎಲ್ಲ ನೆನಪಿದೆ. ಅದಾದ ಮೇಲೆ ನನ್ನ ಮಗ 9ನೇ ಕ್ಲಾಸಲ್ಲಿ 5 ಸಬ್ಜೆಕ್ಟ್ ಫೇಲ್ ಆಗಿದ್ದಾನೆ ಸ್ವಾಮಿ.
ಹಾ, ಫೈಲ್ ಆಗಿದೆ. ಮತ್
ಆದರೆ ಈ ಸಲ SSLC ನನ್ನ ಮಗ ಅಟ್ಲೀಸ್ಟ್ ಪಾಸ್ ಆದರೂ ಆಗ್ಬೇಕು ಸ್ವಾಮಿ ಅಂತ ನೀವು ನನ್ನ ಹತ್ರ ಕೇಳಿದಾಗ, ನಿಮ್ಮ ಮಗನ ಜಾತಕ ತೆಗೆದು ನೋಡಿದಾಗ ಫಸ್ಟ್ ರ್ಯಾಂಕ್ ಬರ್ತಾನೆ ನಿನ್ನ ಮಗ, ಚಿಂತಿಸಬೇಡ ಸ್ವಾಮಿ, ನಾನು ನಿಮಗೆ ಒಂದು ಗುರು ರಾಘವೇಂದ್ರ ಸ್ವಾಮಿಯವರು ಪವರ್ಫುಲ್ ಆಗಿರೋ ವ್ರತವನ್ನು ನಿಮಗೆ ತಿಳಿಸಿಕೊಡ್ತೀನಿ.
ಹ್ಮ್ ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ. ನೀವು ಹೇಳ್ಕೊಟ್ಟಿದ್ದು ವ್ರತವನ್ನು ನಾನು ಕಂಟಿನ್ಯೂಸ್ ಆಗಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಯಾರು ಸ್ವಾಮಿ ಮಾತಾಡೋದು?
ಸ್ವಾಮಿ, ನಾವು
ಮೈಸೂರಿಂದ.
ಮೈಸೂರಲ್ಲಿ ನಾನು ನನ್ನ ಮಗ ಹೋಟ್ಲಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಹೋಟ್ಲಲ್ಲಿ ಯಾರು ನಿಮ್ಮ ಮಗ ನೀವು ಮಾಡ್ತಾ ಇದ್ದೀರಾ?
ನನ್ನ ಮಗ ಸ್ಕೂಲ್ಗೆ ಹೋಗ್ತಾನೆ.
ಓಕೆ, ನೀವು ಹಾ ಗೊತ್ತಾಯ್ತು ಸ್ವಾಮಿ, ಹೇಗಿದ್ದೀರಾ?
ನಾನು ಹಾ ಹಾ
ಚೆನ್ನಾಗಿದ್ದೀರಾ? ಅದೇ ಸೈಟು ಮನೆ ತಗೋಬೇಕು ಅನ್ಕೊಂಡಿದ್ದೀರಲ್ಲ ನೀವು?
ಹಾ ಹೌದು ಸ್ವಾಮಿ, ಹೌದು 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 ಸ್ವಾಮಿ,
55 ಲಕ್ಷ ಹೇಳ್ತಾ ಇದಾರೆ ಅಂತ ಹೇಳಿದ್ರಿ. ಏನ್ ಸ್ವಾಮಿ ಪವಾಡ ಐತೆ ನಿಮ್ದು?
ಹೌದು ಸ್ವಾಮಿ, ಪವಾಡ ಆಯ್ತು.
ಅಬ್ಬಾ ಅಬ್ಬಾ ಅಲ್ಲ ಸ್ವಾಮಿ, ಒಂದು ವಿಚಾರದಲ್ಲಿ ನಿಮ್ಮ ಪವಾಡ ಕೇಳುವುದಕ್ಕೆ ನನಗೆ ಬಹಳ ಆನಂದ ಆಗತ್ತೆ ಸ್ವಾಮಿ.
ನೀವು ಹೇಳ್ಕೊಟ್ಟಿದ್ದು ಹಾ
ಇವತ್ತು ಎಷ್ಟು ಸುಮಾರು ತಿಂಗಳಾಯ್ತಲ್ಲ ಸ್ವಾಮಿ, ನೀವು ಫೋನೇ ಮಾಡಿಲ್ಲ ನನಗೆ.
ಸ್ವಾಮಿ, ನಾನು ನಿಮ್ಗೆ 3.5 ತಿಂಗಳು 4 ತಿಂಗಳಿಂದ ಫೋನ್ ಮಾಡ್ತಾ ಇದ್ದೀನಿ, ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ ಸ್ವಾಮಿ.
ಓ, ಅಂದ್ರೆ ನಾನು ಕೇದಾರ್ನಾಥಕ್ಕೆ ಹೋಗುವಂತ ಸಂದರ್ಭದಲ್ಲಿ ನೀವು ನನಗೆ ಕರೆ ಮಾಡಿದ್ದೀರಾ?
ಹೌದು ಹೌದು, ಅದಕ್ಕೆ ಮೊದಲು ನಾನು ಕರೆ ಮಾಡಿ ನಿಮ್ಮ ಹತ್ರ ಮಾತಾಡಿದ್ದೆ. ನೀವು ನನಗೆ ಒಂದು ವ್ರತ ಹೇಳ್ಕೊಟ್ಟಿದ್ರಿ.
ಹೌದು, ವ್ರತ ಹೇಳ್ಕೊಟ್ಟಿದ್ದೆ, ಹೌದು.
ನನ್ನ ಮಗ SSLC ನಲ್ಲಿ ಒಂದೇ ಸರಿ ಪಾಸ್ ಆಗ್ಬೇಕು.
ಒಬ್ಬ
ಅವನು 9ನೇ ಕ್ಲಾಸಲ್ಲಿ
ಅಲ್ಲ ಸ್ವಾಮಿ, ಹಾ ಹೇಳಿ ಹೇಳಿ, ನೀವು 9ನೇ ಕ್ಲಾಸಲ್ಲಿ 5 ಸಬ್ಜೆಕ್ಟ್ ಫೇಲ್ ಆಗಿದ್ರು ಅಂತ ಹೇಳಿದ್ರಿ.
9ನೇ ಕ್ಲಾಸಲ್ಲಿ 5 ಸಬ್ಜೆಕ್ಟ್ ಫೈಲ್ ಆಗಿತ್ತು ಸ್ವಾಮಿ.
ಓಕೆ,
ಆಮೇಲೆ ಮತ್ತೆ ಎರಡನೇ ಸರಿ ಎಕ್ಸಾಮು ಬರ್ಸ್ದೆ, ಆಮೇಲೆ ಆಗ್ಲಿಲ್ಲ, ಮತ್ತೆ ಬರ್ಸ್ದೆ ಸ್ವಾಮಿ.
ಹೌದು.
ನೀವು ಹೇಳ್ಕೊಟ್ಟಿದ್ದು ವ್ರತವನ್ನು ಮಾಡಿ ನಾನು ಬೇರೆ ಸ್ಕೂಲ್ಗೆ ಸೇರಿಸ್ದೆ ನನ್ನ ಮಗನ್ನ.
ಬೇರೆ ಕೂಡಲ್ ಹಾ ಹೌದು ಹೇಳಿದೆ.
ಬೇರೆ ಸ್ಕೂಲಲ್ಲಿ SSLC ನಲ್ಲಿ ಫಸ್ಟ್ ಕ್ಲಾಸ್ ಆಗಿ ಪಾಸ್ ಆಗಿದ್ದಾನೆ ಸ್ವಾಮಿ.
ಅಬ್ಬಾ ಅಲ್ಲ ಸ್ವಾಮಿ, ಒಂದು ವಿಚಾರದಲ್ಲಿ ನೆನಪಿಟ್ಕೊಳ್ಳಿ, ಅವತ್ ನೀವು ಹೇಳಿರೋ ಮಾತು ನನಗೆ ಇನ್ನೂ ನೆನಪಿದೆ.
ಹಾ,
ನಿಮ್ಮ ಹೆಸರು ಮನೋಜ ಏನಿದೆ?
ಮೋಹನ್ ಕುಮಾರ್.
ಮೋಹನ್ ಕುಮಾರ್, ಕರೆಕ್ಟ್, ಹೌದು ನೆನಪು.
ನನ್ನ ಮಗ ಹೆಸರು Gajendra.
Gajendra, correct correct correct.
ಹ್ಮ್
ಅವತ್ತು ಫೋನ್ ಮಾಡಿದಾಗ ನೀವೇನ್ ಹೇಳಿದ್ರಿ, ಸ್ವಾಮಿ ನನ್ನ ಮಗ, ನಾನು ಹೋಟ್ಲಲ್ಲಿ ಕೆಲಸ ಮಾಡ್ತೀನಿ, ನಾನು ಒಂದ್ ಸ್ವಲ್ಪ ದುಡ್ಡನ್ನು ಸೇವ್ ಮಾಡಿಟ್ಟಿದ್ದೇನೆ, ನಾನು ಒಂದು ಮನೆ ತಗೋಬೇಕು, ನಾನು ಇರೋದ್ರೊಳಗಡೆ ನನ್ನ ಮಗನಿಗೆ ಒಂದು ಗೂಡ್ ಮಾಡ್ಕೊಡ್ಬೇಕು ಅಂತ ಹೇಳಿದ್ರಿ.
ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ, ನಿಜ ನಿಜ, ಹೌದು ಸ್ವಾಮಿ, ಹೇಳಿದ್ದೆ.
ನನಗೆ ನೆನಪಿದೆ, ಎಲ್ಲ ನೆನಪಿದೆ. ಅದಾದ ಮೇಲೆ ನನ್ನ ಮಗ 9ನೇ ಕ್ಲಾಸಲ್ಲಿ 5 ಸಬ್ಜೆಕ್ಟ್ ಫೇಲ್ ಆಗಿದ್ದಾನೆ ಸ್ವಾಮಿ.
ಹಾ, ಫೈಲ್ ಆಗಿದೆ. ಮತ್
ಆದ್ರೆ ಈ ಸಲ SSLC ನನ್ನ ಮಗ ಅಟ್ಲೀಸ್ಟ್ ಪಾಸ್ ಆದ್ರೂ ಆಗ್ಬೇಕು ಸ್ವಾಮಿ ಅಂತ ನೀವು ನನ್ನ ಹತ್ರ ಕೇಳಿದಾಗ, ನಿಮ್ಮ ಮಗನ ಜಾತಕ ತೆಗೆದು ನೋಡಿದಾಗ ಫಸ್ಟ್ ರ್ಯಾಂಕ್ ಬರ್ತಾನ ನಿನ್ನ ಮಗ, ಚಿಂತಿಸಬೇಡ ಸ್ವಾಮಿ.
ಹ್ಮ್ ಹೌದು ಸ್ವಾಮಿ, ಹೌದು ಸ್ವಾಮಿ.
ನಾನು ನಿಮಗೆ ಒಂದು ಗುರು ರಾಘವೇಂದ್ರ ಸ್ವಾಮಿಯವರು ಪವರ್ಫುಲ್ ಆಗಿರೋ ವ್ರತವನ್ನು ನಿಮಗೆ ತಿಳಿಸಿಕೊಡ್ತೀನಿ.
ಹೌದು ಸ್ವಾಮಿ, ನೀವು ಹೇಳ್ಕೊಟ್ಟಿದ್ದು ವ್ರತವನ್ನು ನಾನು ಕಂಟಿನ್ಯೂಸ್ ಆಗಿ 9 ವಾರ ವ್ರತ ಮಾಡಿದೆ ಸ್ವಾಮಿ.
ಹೌದು ಹೌದು, ನಾನು ಇದನ್ನ ಇಷ್ಟು ಮಾಡಿದ್ರೆ ನಿಮ್ಗೆ ಅನುಗ್ರಹ ಆಗುತ್ತೆ. ಇಷ್ಟು ಮಾಡಿದ ಮೇಲೆ ನಿಮ್ಮ ಮಗ ಫಸ್ಟ್ ರ್ಯಾಂಕ್.
ಗುರು ರಾಘವೇಂದ್ರ ಸ್ವಾಮಿಗಳು ಅನುಗ್ರಹ ಆಯ್ತು. ನೀವ್ ಹೇಳಿದ್ಮೇಲೆ ನಮ್ಗೆ ಅನುಗ್ರಹ ಆಯ್ತು.
ನೋಡಿ, ನಾನು ಹೇಳಿದ ಮೇಲೆ ಅಂತ ದಯವಿಟ್ಟು ಹೇಳ್ತಾ ಇದ್ದೀನಿ ಸ್ವಾಮಿ, ನಾನು ಹೇಳಿದ ಮೇಲೆ ಆಯ್ತು ಅಂತ ಅನ್ಬಾರ್ದು.
ನಿಮ್ಮ ಅನುಗ್ರಹನೂ ಆಯ್ತು ಸ್ವಾಮಿ.
ಇಲ್ಲಿ ನೋಡಿ, ಒಂದು ವಿಚಾರದಲ್ಲಿ ನನ್ನ ಮಾತನ್ನು ಅರ್ಥ ಮಾಡ್ಕೊಳ್ಳಿ. ನಾನು ನಿಮ್ಮ ಹಾಗೆ ಸಾಧಾರಣವಾದ ಮನುಷ್ಯ. ಇಲ್ಲಿ ನಾನು ಗುರುಗಳಲ್ಲ, ದೇವರು ಅಲ್ಲ
ನಮಗೆ ನೀವೇ ಗುರು ರಾಘವೇಂದ್ರ ಸ್ವಾಮಿಗಳು, ದೇವರು ಸ್ವಾಮಿ.
ಸ್ವಾಮಿ ಇರ್ಲಿ, ಆಯ್ತು, ಎಲ್ಲ ರಾಯರ ಕೃಪೆ. ಇಲ್ಲಿ ನಾನು ನಿಮ್ಮ ಹಾಗೆ ರಾಯರ ಭಕ್ತ ಇದರಲ್ಲಿ. ಆದ್ರೆ ಇವತ್ತು ಒಂದು ಮಾತು ಹೇಳ್ತಾ ಇದ್ದೀನಿ, ನಿನ್ನ ನುಡಿದಂತ ಮಾತನ್ನು ಸತ್ಯವನ್ನು ಮಾಡುತ್ತೇನೆ ಕಂದ, ಎಲ್ಲರ ಕಣ್ಣೀರನ್ನು ನೀನು ಒರೆಸುವಷ್ಟು ಶಕ್ತಿ ನಿನ್ನಲ್ಲಿ ತುಂಬ್ತೀನಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರು ಅನುಗ್ರಹ ಮಾಡಿದ್ದಾರೆ. ಅದಕ್ಕೆ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ಯಾಕಂದ್ರೆ ರಾಯರು ಬೃಂದಾವನದಲ್ಲಿ ಇವತ್ತಿಗೂ ಕುಳಿತುಕೊಂಡು ಪ್ರತಿ ಒಬ್ಬ ಮಕ್ಕಳಿಗೂ ನೀವೇ ನನ್ನ ಮಕ್ಕಳು, ಚಿಂತಿಸಬೇಡಿ, ನಿಮ್ಮ ಒಟ್ಟಿಗೆ ನಿಮ್ಗೆ ಕಷ್ಟ ಇದೆ ಅಂತ ಹೇಳಿದ್ರೆ ಭಕ್ತಿಯಿಂದ ನನ್ನನ್ನು ಪೂಜೆ ಮಾಡಿ ನಿಮ್ಗೆ ಅನುಗ್ರಹ ಆಗುತ್ತೆ, ಸದಾ ನಾನು ನಿಮ್ಮ ಜೊತೆ ಇರ್ತೀನಿ ಅಂತಂದು ಗುರು ರಾಘವೇಂದ್ರ ಸ್ವಾಮಿ ಅವರು ಹೇಳಿದ್ದಾರೆ.
ಹೌದು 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 ಸ್ವಾಮಿ, ಹೌದು ಹೇಳಿದ್ದಾರೆ ಸ್ವಾಮಿ. ನೀವು ಹೇಳಿದ ವ್ರತವನ್ನು ನಾವು ಮಾಡಿ ನನ್ನ ಮಗ ಫಸ್ಟ್ ರ್ಯಾಂಕ್ ಅಲ್ಲಿ ಪಾಸ್ ಆಗಿದ್ದಾನೆ ಸ್ವಾಮಿ. ನಮ್ಗೆ ನೀವು ಹೇಳಿದ್ದು ಮಾಡಿದ ಮೇಲೆ ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ ಸ್ವಾಮಿ.
ತುಂಬಾ ಸಂತೋಷ ಆಗ್ತಿದನಾ?
ಆಗಿದೆ ಸ್ವಾಮಿ.
ಅಲ್ಲ ಅವತ್ತು
ನಾನು ಸುಮಾರು ಸರಿ ನಿಮ್ಗೆ ಫೋನ್ಗೆ ಪ್ರಯತ್ನ ಪಟ್ಟೆ, ಸಿಗ್ಲಿಲ್ಲ. ಆ ರಾಘವೇಂದ್ರ ಸ್ವಾಮಿಗಳು ಆಶೀರ್ವಾದ, ನಿಮ್ಮ ಆಶೀರ್ವಾದದಿಂದ ಈಗ ಫೋನ್ ಕಾಲ್ ಸಿಕ್ತು, ನಮ್ಗೆ ತುಂಬಾ ಸಂತೋಷ ಆಯ್ತು. ನಿಮ್ಮನ್ನೊಂದ್ಸರಿ ನಾನು ಭೇಟಿ ಮಾಡ್ಲೇಬೇಕು ಅಂತ ಅನ್ಸಿದೆ ಸ್ವಾಮಿ.
ಸ್ವಾಮಿ, ಒಂದು ವಿಚಾರದಲ್ಲಿ ನನ್ನನ್ನು ಭೇಟಿ ಆಗಕ್ಕೆ ನಾನು ಖಂಡಿತ ಹೇಳ್ತಾ ಇದ್ದೀನಿ, ಒಂದು ಕಡೆ ನಾನು ಸಿಗುವುದಿಲ್ಲ. ಸುಮಾರು ಜನಗಳು ಪಾಪ ಬಂದು ಅಲ್ಲೇ ಮಠಕ್ಕೆ ಕೇಳ್ತಾ ಇದಾರಂತೆ. ಮಠದಲ್ಲಿ, ಜಯನಗರ ಮಠದಲ್ಲಿ ನಾನು ಅಲ್ಲಿ ಇರುವುದಿಲ್ಲ. ನಾನು ನಿಮ್ಮ ಹಾಗೆ ಭಕ್ತ ಇದರಲ್ಲಿ, ಅರ್ಥ ಆಯ್ತಾ ಸ್ವಾಮಿ? ನಾನು ನಿಮ್ಮ ಹಾಗೆ ಭಕ್ತ. ಅಲ್ಲಿ ಮಠಕ್ಕೆ ಹೋಗಿ ಎಷ್ಟೋ ಜನಗಳ ಹತ್ರ ಕೇಳ್ತಾ ಇದಾರಂತೆ, ಈ DSS Guruji ಎಲ್ಲಿದ್ದಾರೆ, ಸಂತೋಷ್ ಗುರೂಜಿ ಅವ್ರು ಎಲ್ಲಿದ್ದಾರೆ? ನಾನು ಎಲ್ಲಾ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ನಾನು ಒಬ್ಬ ಮನುಷ್ಯಪ್ಪ, ನಿಮ್ಮ ಹಾಗೆ ಮನುಷ್ಯ. ಇಲ್ಲಿ ನಾನು ದೇವರು ಅಲ್ಲ, ಗುರುಗಳು ಅಲ್ಲ. ನೀವು ಅಲ್ಲಿ ಹೋಗಿ ಕೇಳ್ತಾ ಇದ್ದೀರಲ್ವಾ, ನೀವು ಅಲ್ಲಿ ಹೋಗಿ ಮಠಕ್ಕೆ ಹೋಗಿ ಬೇಡ ಅಂತ ಹೇಳ್ತಾ ಇಲ್ಲ, ಮಠಕ್ಕೆ ಹೋಗಿ ರಾಯರ ಆಶೀರ್ವಾದವನ್ನು ಪಡ್ಕೊಂಡು ಬನ್ನಿ. ಆದ್ರೆ ನೀವು ನನ್ನನ್ನು ಹುಡುಕೊಂಡು ಬಂದ್ರೆ ನಾನು ಸಿಗುವುದಿಲ್ಲ ಸ್ವಾಮಿ. ಬೆಳಗಾವಿಯಿಂದ ಬಂದವ್ರೆ, ಬದಾಮಿಯಿಂದ ಬಂದವ್ರೆ, ಬಾಗಲಕೋಟೆಯಿಂದ ಬಂದವ್ರೆ ಸ್ವಾಮಿ.
ಹೌದು ಸ್ವಾಮಿ, ನಿಮ್
ಮೊನ್ನೆ ನಮ್ಮ ಊರಿಗೆ ಬಂದಿದ್ದೀರಾ ನೀವು, ಮುದ್ದೆ ಬೇಳಕ ಇದು ಬಿಜಾಪುರಕ್ಕೆ ಬಂದಿದ್ದೀರಾ. ನಾನು ನಿಮ್ಮ ವಿಡಿಯೋ ನೋಡಿದೆ, ನಾನು ಬಿಜಾಪುರದಿಂದ ನಿಮ್ಮನ್ನು ಮೀಟ್ ಮಾಡಕ್ಕೆ ಬಂದಿದ್ದೇನೆ ಸ್ವಾಮಿ ಅಂತ ಹೇಳ್ತಾ ಇದ್ದಾರೆ.
ಹೌದು ಸ್ವಾಮಿ, ನಾವು ನಿಮ್ದು ಪ್ರತಿಯೊಂದು ವಿಡಿಯೋನು ನೋಡ್ತಾ ಇರ್ತೀನಿ ಸ್ವಾಮಿ.
ಮೊನ್ನೆ ಒಬ್ಬರ ತಾಯಿ, ಗಂಡ, ಹೆಂಡತಿ, ಒಂದು ಮಗು ಚೆನ್ನೈಯಿಂದ ಬಂದು ಅಲ್ಲೇ 4 ದಿನ 5 ದಿನ ಐತೆ ರೂಮ್ ಮಾಡ್ಕೊಂಡಿದ್ದಾರೆ ಪಾಪ ತಾಯಿಂದಿರು.
ಹೌದು
ಆ ತಾಯಿಗೆ ಒಂದು ಮಾತು ಹೇಳಿದೆ, ಅಮ್ಮ ತಾಯಿ ನೀನು ಚೆನ್ನೈಗೆ ವಾಪಸ್ ಹೋಗಮ್ಮ, ನಾನು ಇಲ್ಲಿ ಪೂಜೆ ಬಿಟ್ಟು ಬರುವುದಕ್ಕಾಗುವುದಿಲ್ಲ, ನೀನು ಹೋಗು, ನಾನು ನಿನ್ನ ಮನೆಗೆ ನಾನೇ ಸ್ವತಃ ಬರುತ್ತೇನೆ ಅಂತಂದು ಹೇಳಿ ಆ ತಾಯಿನ ಇವತ್ತು ಬೆಳಿಗ್ಗೆ ಕಳಿಸಿಕೊಟ್ಟೆ.
ಹೌದು ಸ್ವಾಮಿ,
ಅದಕ್ಕೆ ನನ್ನನ್ನು ಹುಡುಕೊಂಡು ಯಾಕಪ್ಪ ಸ್ವಾಮಿ ನೀವು ಬರ್ತೀರಾ? ನಾನು ಮನುಷ್ಯ ಸ್ವಾಮಿ, ಇಲ್ಲಿ ನಾನು ದೇವರು ಅಲ್ಲ, ಗುರುಗಳು ಅಲ್ಲ, ನಿಮ್ಮ ಹಾಗೆ ಸಾಧಾರಣವಾದ ಮನುಷ್ಯ ಅಂತ ಪ್ರತಿ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ.
ನಮ್ಮ ಭಾಗಕ್ಕೆ ದೇವರು ನೀವೇ ದೇವರು ಸ್ವಾಮಿ.
ಅಯ್ಯೋ, ನೀವು ಇಷ್ಟೆಲ್ಲ ಇರ್ಲಿ ಸ್ವಾಮಿ, ಎಲ್ಲಾ ರಾಯರ ಕೃಪೆ ಇದು.
ನಮ್ಮ ಭಾಗಕ್ಕೆ ನನ್ನ ಮಗ ಇವತ್ತು ಪಾಸ್ ಆಗಿರೋದಕ್ಕೆ ನೀವೇ ಸ್ವಾಮಿ ದೇವರು.
ಇರ್ಲಿ ಸ್ವಾಮಿ, ನನಗೇನಿಲ್ಲ. ಇವಾಗ ಆಯ್ತು, ನಿಮಗೆ ಪವಾಡ ಆಯ್ತು. ಇನ್ನೊಂದು ವಿಚಾರದಲ್ಲಿ ನೀವು ಸ್ವಲ್ಪ ಹಣಕಾಸು ನನಗೆ ಒಂದು ಸ್ವಲ್ಪ ಅಮೌಂಟ್ ಕೂಡಿದೆ, ಇನ್ನೂ ಒಂದು ಸ್ವಲ್ಪ ಅಮೌಂಟ್ ಆಗ್ಬೇಕಾಗಿತ್ತು, ನಾನು ಒಂದು ಮನೆ ತಗೋಬೇಕು ಅಂತ ಹೇಳಿದೀರಾ. ನನಗೆ ಪ್ರತಿಯೊಂದು ನೆನಪಿದೆ, ನೀವ್ ಹೇಳಿರೋ ಮಾತು ಸತ್ಯ.
ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ, ನಿಜ ಸ್ವಾಮಿ, ಹೌದು.
ನನಗೆ ಎಲ್ಲಾ ಪ್ರತಿಯೊಂದು ನೆನಪಿಟ್ಕೊಂಡಿರ್ತೀನಿ. ನೀವು 10 ವರ್ಷ ಬಿಟ್ಟು ಕೇಳಿದ್ರು ನೀವೇನು ಮಾತಾಡಿದ್ರಿ ಅಂತ ನಾನು ಅದನ್ನ ರಿಪೀಟ್ ಮಾಡ್ತೀನಿ.
ಈಗ ನಾನು ಮೈಸೂರು ಅಂತ ಹೇಳಿದ ತಕ್ಷಣ ನೀವು ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ನೀವಾಗ ನೀವೇ ಹೇಳ್ಬಿಟ್ರಿ.
ಹೌದು, ಗೊತ್ತು ನನಗೆ ನೀವು ಎಲ್ಲಿಯವರು ಏನ್, ಯಾಕಂದ್ರೆ ಒಂದ್ಸಲ ಅಲ್ಲ ನೀವು ಮಾತಾಡಿರೋದು ನನ್ನ ಹತ್ರ, ಇದಕ್ಕಿಂತ ಮುಂಚಿತವಾಗಿ ಮಾತಾಡಿದ್ದೀರಾ, ನಿಮ್ಮ ವ್ರತವನ್ನು ತಿಳಿಸಿಕೊಟ್ಟಿದ್ದೇನೆ.
ಹೌದು ಸ್ವಾಮಿ, ಮಾತಾಡಿದ್ದೀನಿ ಸ್ವಾಮಿ.
ಅದಕ್ಕೆ ಇವಾಗ ನನಗೇನಿಲ್ಲ ಸ್ವಾಮಿ, ಆಯ್ತಾ? ನನಗೆ ನಿಮ್ಮ ಕೈಯಿಂದ ನನಗೆ ಒಂದೊತ್ತು ಊಟ ಬೇಕು. ನನಗೆ ಕಾಸು ಬೇಡ, ಹೇಳ್ತಾ ಇದ್ದೀನಿ ನೋಡಿ, ಮತ್ತೆ ನೀವು ಕಾಸು ಗೀಸು ಕೊಡೋದು ಬೇಡ ನನಗೆ.
ಹೌದು
ನಿಮ್ಮ ಕೈಯಿಂದ ಒಂದು ಹೊತ್ತು ಊಟ ಬೇಕು,
ಸ್ವಾಮಿ, ಕೊಡಿಸ್ತೀನಿ ಸ್ವಾಮಿ.
ಕೊಡಿಸ್ತೀರಾ? ನನಗೆ ಕಾಸು ಬೇಡ.
ಒಂದು ಹೊತ್ತು ಅಲ್ಲ, ಒಂದ್
ನಾನು ಯಾರ ಹತ್ರನೂ ಕಾಸು ಕೇಳಿದಂತ ವ್ಯಕ್ತಿ ಅಲ್ಲ.
ಇಲ್ಲ
ನನಗೆ ಕಾಸು ಬೇಡ. ನಿಮ್ಗೆ ಅನುಗ್ರಹ ಆಯ್ತಾ ಅಷ್ಟೇ ಸಾಕು, ನಿಮ್ ಪವಾಡ ಆಯ್ತಾ.
ಆಗಿದೆ ಸ್ವಾಮಿ.
ಯಾಕೆ ಈ ತರ ಕೇಳ್ತಾ ಇದ್ದೀನಿ ಅಂದ್ರೆ, ಹಸುವಿನ ಕಷ್ಟ ಏನಂತ ನನಗೆ ಗೊತ್ತು.
ಹೌದು ಸ್ವಾಮಿ,
ಅದಕ್ಕೆ ನೀವು ನನಗೆ ಊಟ ಕೊಡ್ಸಕ್ಕಾಗತ್ತಾ ಸ್ವಾಮಿ?
ಕೊಡಿಸ್ತೀರಿ ಸ್ವಾಮಿ. ನೀವು ಸಿಗೋದೇ ನಮ್ಮ ಭಾಗ್ಯ.
ನನಗೆ ಕಾಸು ಬೇಡ, ನನಗೆ ಕಾಸು ಬೇಡ. ಇದೇ ಗುರುವಾರ ನನಗ ಊಟ ಬೇಕು, ಕೊಡ್ಸಕ್ಕಾಗತ್ತಾ ನಿಮ್ ಕೈಲಿ?
ಕೊಡಿಸ್ತೀರಿ ಸ್ವಾಮಿ, ಕೊಡಿಸ್ತೀನಿ, ಕೊಡಿಸ್ತೀನಿ.
ಸರಿ ಆಯ್ತು ಸ್ವಾಮಿ, ನೀವು ಕೊಡಿಸ್ತೀನಿ ಅಂತ ಹೇಳಿದ್ರೆ ನನಗೆ ಬಹಳ ಖುಷಿ ಆಯ್ತು. 3 ಜನಕ್ಕೆ ನೀವೇನ್ ಮಾಡ್ತೀರೋ ಗೊತ್ತಿಲ್ಲ, 3 ಜನಕ್ಕೆ ಭಿಕ್ಷುಕರಿಗೆ ಹೋಗಿ ಊಟ ಮಾಡಿಸ್ಬೇಕು.
ಹಾ ಸ್ವಾಮಿ,
ಅವತ್ತು ನಾನೇ ಊಟ ಮಾಡಿದೀನಿ ಅಂತ ಖುಷಿ ಆಗತ್ತೆ.
ಆಯ್ತು.
ಯಾಕಂದ್ರೆ ನಾನು ನಿಮ್ಗೆ ಸಿಗುವುದಿಲ್ಲ, ನಾನು ನಿಮ್ಮ ಕೈಗೆ ಸಿಗುವುದಿಲ್ಲ.
ಹ್ಮ್
3 ಜನಕ್ಕೆ ಇದೇ ಗುರುವಾರ ಭಿಕ್ಷುಕರಿಗೆ, ವಯಸ್ಸಾದಂಥ ವ್ಯಕ್ತಿಗಳಿಗೆ ಹೋಗಿ ಊಟ ಮಾಡಿಸಿದ್ರೆ ನನಗೆ ಬಹಳ ಸಂತೃಪ್ತಿ ಆಗುತ್ತೆ, ಬಹಳ ಖುಷಿ ಆಗತ್ತೆ.
ಹ್ಮ್
ಅನ್ನದ ಬೆಲೆ ಏನು ಅಂತ ನನಗೆ ಮುಂಚಿತವಾಗಿ ಗೊತ್ತು, ಹಸುವಿನ ಸಂಕಟ ಏನು ಅಂತ ನನಗೆ ಗೊತ್ತು. ಗುರು ರಾಘವೇಂದ್ರ ಸ್ವಾಮಿಯವರು ಒಂದು ಹೊತ್ತು ಊಟ ಮಾಡಿ 4 ವರ್ಷ ಉಪವಾಸವಾಗಿದ್ದಾರೆ.
ಹ್ಮ್ ಹೌದು ಸ್ವಾಮಿ, ಹೌದು ಸ್ವಾಮಿ,
ಆ ಕಷ್ಟ ನನ್ನಲ್ಲೇ ಮುಕ್ತಿ ಆಗಲಿ, ನನ್ನ ನಂಬಿಕೊಂಡು ಬಂದಂತ ಭಕ್ತಾದಿಗಳು ಯಾರೂ ಹಸುವಿನಿಂದ ಇರಬಾರ್ದು ಅಂತ ಹೇಳಿದ್ದಾರೆ. ಅದಕ್ಕೆ ನನ್ನ ಧ್ವನಿ ಮುಖಾಂತರ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಇವತ್ತಿಗೂ ನಮ್ಮ ಜಯನಗರ ಮಠ ಆಗ್ಲಿ, ನಮ್ಮ ಮಂತ್ರಾಲಯ ಆಗ್ಲಿ, ಅದು ನಮ್ಮ ನಿಮ್ಮೆಲ್ಲರ ಗುರು ರಾಘವೇಂದ್ರ ಸ್ವಾಮಿಯವರು ನಮ್ಮ ನಿಮ್ಮೆಲ್ಲರ ತಂದೆಯವರು.
ಹೌದು ಸ್ವಾಮಿ,
ಅದಕ್ಕೆ ಮಂತ್ರಾಲಯದಲ್ಲಿ ಲಕ್ಷ ಗಂಟ್ಲೆ ಇವತ್ತಿಗೂ ಅನ್ನ ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಬರ್ತಾ ಇದೀವಿ ನಾವೆಲ್ಲರೂ ಹೋಗಿ.
ಹೌದು ಸ್ವಾಮಿ,
ಅದೇ ಮುಖಾಂತರದಲ್ಲಿ ಜಯನಗರದಲ್ಲಿರ್ತಕ್ಕಂಥ ರಾಯರ ಮಠದಲ್ಲಿ ಅಲ್ಲಿರ್ತಕ್ಕಂಥ ಎಷ್ಟು ಅದ್ಭುತವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಮಹಾನ್ ಗುರುಗಳಾದಂಥವ್ರು, ನಂದಕಿಶೋರ್ ಗುರುಗಳಾಗ್ಲಿ, ಅನಂತ ಗುರುಜಿ ಆಗ್ಲಿ, ಎಲ್ಲರೂ ಅದ್ಭುತವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು ಸ್ವಾಮಿ,
ಅದೇ ರೀತಿಯಾಗಿ 4,000 ರಿಂದ 5,000 ಜನ ಭಕ್ತಾದಿಗಳು ಅಲ್ಲಿ ಅನ್ನ ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಬರ್ತಾ ಇದ್ದಾರೆ. ಎಷ್ಟು ಶಿಸ್ತು, ಎಷ್ಟು ನೀಟವಾಗಿ ಮಾಡಿ ಪ್ರತಿಯೊಬ್ಬರಿಗೂ ಏನೋ ಒಂದು ಜಗಳ ಬರ್ಲಾರ್ದಂಗೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಎಷ್ಟು ಗ್ರೇಟ್. ಇದೆಲ್ಲ ರಾಯರ ಆಶೀರ್ವಾದ.
ಹೌದು ಸ್ವಾಮಿ,
ಅದಕ್ಕೆ ನಿಮಗೆ ಇವತ್ತು ಪವಾಡ ಆಗಿದೆ ಅಲ್ವಾ, ಅದು ಪವಾಡ ಆಗಿದೆ.
ಆಗಿದೆ ಸ್ವಾಮಿ.
ನೀವು ನನಗೆ ಊಟ ಕೊಡಿಸ್ತೀನಿ ಅಂತ ಹೇಳಿದ್ದೀರಾ. ದಯವಿಟ್ಟು ನಿಮ್ಮ ಕೈಲಿ ಸಾಧ್ಯವಾದರೆ 3 ಜನ ಭಿಕ್ಷುಕರಿಗೆ ಗುರುವಾರ ದಿವಸ ನೀವು ವಯಸ್ಸಾದಂಥ ವ್ಯಕ್ತಿಗಳಿಗೆ ಊಟ ಕೊಡಿಸಿ. ಅವತ್ತು ನಾನೇ ಊಟ ಮಾಡಿದಷ್ಟು ಖುಷಿ ಆಗುತ್ತೆ ನನಗೆ.
ಸ್ವಾಮಿ, ಸಂತೋಷವಾಗಿ ಊಟ ತಗೊಂಡೋಗಿ ನೀವ್ ಹೇಳ್ದಾಗೆ ಕೊಡ್ತೀನಿ ಸ್ವಾಮಿ.
ಅದು ಏನನ್ಬೇಕು, ನಿಮ್ಮ ದುಡ್ಡು ಅನ್ನಬಾರ್ದು, ಇದು ರಾಯರ ಪ್ರಸಾದ ಅಂತ ಹೇಳಿ ಕೊಡಬೇಕು ನೀವು ಅವರಿಗೆ.
ಆಯ್ತು ಸ್ವಾಮಿ. ಸ್ವಾಮಿ, ಇನ್ನೂ ಒಂದು ವಿಷಯ.
ಹ್ಮ್
ಮೊನ್ನೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ.
ಹ್ಮ್
ಅಲ್ಲಿ ಊಟ ತಗೊಂಡಿದ್ದೆ, 10 ಊಟ ತಗೊಂಡಿದ್ದೆ.
ಹ್ಮ್ ಹ್ಮ್
10 ಜನಕ್ಕೂ ಆಟೋನಲ್ಲಿ ಹೋಗಿ ಕೊಟ್ಕೊಂಡ್ ಬಂದೆ ಸ್ವಾಮಿ.
ಹಾ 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 ಏನ್ ಆನಂದ ಸ್ವಾಮಿ. ಅದಕ್ಕೆ ಇವತ್ತು ನಿಮ್ಗೆ ಅನುಗ್ರಹ ಆಗಿದೆ, ಪವಾಡ ಆಗಿದೆ.
ಅದು
ಇನ್ನು ಇವತ್ತೇನು ಅತಿ ಶೀಘ್ರದಲ್ಲೇ ನೀವು ಮನೆ ಅಂದ್ಕೊಂಡಿದ್ದೀರಾ, ಒಂದು 40 ಲಕ್ಷನ 50 ಲಕ್ಷ ನನಗೆ ಮೈಸೂರಲ್ಲೇ ಬೇಕು ಅಂತ ಹೇಳಿದ್ರಿ ನನಗೆ ಫಸ್ಟ್ ಟೈಮ್ ಅಲ್ಲಿ.
ಹೌದು ಸ್ವಾಮಿ,
ಆದ್ರೆ ಖಂಡಿತವಾಗಿ ಇವತ್ತು ನೀವೇನ್ 3 ಜನಕ್ಕೆ ಊಟ ಮಾಡಿಸು ಅಂತ ಹೇಳಿದೇನಲ್ಲ, ಇದನ್ನು ಕೊಡಿಸಿ ನೋಡಿ, ಆಮೇಲೆ ಅದ್ರ ಪವಾಡನೇ ನೋಡಿ ನಿಮಗೆ.
ಹೌದು ಸ್ವಾಮಿ. ಹ್ಮ್ ಹ್ಮ್ ಕೊಡಿಸ್ತೀನಿ ಸ್ವಾಮಿ.
ಓಕೆನಾ ಸ್ವಾಮಿ? ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗ್ಬೇಕು, ಅಂದುಕೊಂಡಿದ್ದೆಲ್ಲ ಯಶಸ್ವಿ ಆಗ್ಬೇಕು. ನೀವೇನು ಒಂದು ಇರುವುದಕ್ಕೆ ಮನೆ ಬೇಕು, ಗೂಡು ಬೇಕು ಅಂತ ಕೇಳಿದ್ದೀರಲ್ವಾ, ನಿಮ್ಮ ಮಗನಿಗೋಸ್ಕರ ಅದು ಆಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ.
ಹೌದು ಸ್ವಾಮಿ.
ಇನ್ನು ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗ್ಬೇಕು. ಅಲ್ಲ ಸ್ವಾಮಿ, ಎಷ್ಟು ಮನಸ್ಸಿಗೆ ನೋವಾಗತ್ತೆ, ಮಗುನ ನೀವೇ ಜೋಪಾನ ಮಾಡ್ತಾ ಇದ್ದೀರಾ, ನಿಮ್ಮ ಶ್ರೀಮತಿಯವರು ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಹ್ಮ್ ಹೌದು ಸ್ವಾಮಿ. ಇಲ್ಲ ಸ್ವಾಮಿ, ಇಲ್ಲ. ಚಿಕ್ಕ ಪಾಪುವಿಂದ ನಾನೇ ನನ್ನ ಮಗನ ನೋಡ್ಕೊಂತಾ ಇದ್ದೀನಿ.
ಪ್ರತಿ ಗುರುವಾರಕ್ಕೂ.
ಇವತ್ತು ನಿಮ್ಮ ಆಶೀರ್ವಾದದಿಂದ ನೀವು ನಮ್ಗೆ ಕಾಣಿಸ್ದಾಗ ನನ್ ಮಗನ್ ನೋಡಿದ್ರೆ ನೀವು ತುಂಬಾ ಸಂತೋಷ ಪಡ್ತೀರಾ ಸ್ವಾಮಿ.
ಅಯ್ಯೋ ಸ್ವಾಮಿ, ಅದ್ಭುತ. ನೋಡಿ, ಹೋಟ್ಲಲ್ಲಿ ಕೆಲಸ ಮಾಡಿಕೊಂಡು ಇರುವುದಕ್ಕೆ ಜಾಗ ಇಲ್ಲ ಅಂತ ಸಂದರ್ಭದಲ್ಲಿ ಮಗನ ಎಜುಕೇಶನ್ ಕೊಡಿಸ್ಕೊಂಡು ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ತಾ ಇದ್ದೀರಾ ಮಗನಿಗೆ.
ಅಷ್ಟೊಂದು. ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ.
ಖಂಡಿತ ಗುರು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ನಿಮ್ಮ ಮೇಲಿರುತ್ತೆ. ಪ್ರತಿ ಗುರುವಾರಕ್ಕೊಮ್ಮೆ ಎಷ್ಟು ಗಂಟೆಗೆ ಎದ್ದೇಳ್ತೀರಾ ನೀವು?
ಸ್ವಾಮಿ, ನಾವು 3:30ಗೆ ಎದ್ದು ನನ್ ಮಗ ಎಲ್ಲ ರೂಮ್ ಎಲ್ಲ ಕ್ಲೀನ್ ಮಾಡಿ ನೀವ್ ಯಾವ ತರ ಪೂಜೆಗಳು ಹೇಳ್ಕೊಟ್ಟಿದ್ದೀರಾ ಅದೇ ತರ ಕಂಟಿನ್ಯೂ ಮಾಡ್ಕೊಂಡ್ ಬರ್ತಾ ಇದೀರಿ ಸ್ವಾಮಿ.
ಹ್ಮ್ ಹ್ಮ್ ನಿಮ್ಮ ಮಗನೂ ಎದ್ದೇಳ್ತಾರೆ ಆ ಟೈಮಲ್ಲಿ?
ಹೌದು ಸ್ವಾಮಿ.
ಆಹಾ, ಏನ್ ಆನಂದ ಸ್ವಾಮಿ. ಖಂಡಿತ ನಿಮ್ಮ ಭಕ್ತಿಗೆ ಗುರು ರಾಘವೇಂದ್ರ ಸ್ವಾಮಿಯವರು ಮೆಚ್ಚಿದ್ದಾರೆ ಸ್ವಾಮಿ.
ಹ್ಮ್
ಖಂಡಿತ ನನಗೆ ಬಹಳ ಖುಷಿ ಆಗುತ್ತೆ. ಆದ್ರೆ ತಾಯಿ ಇಲ್ಲ ಅಂತಂದು ಕೊರಗು ಆ ಕಂದಮ್ಮನಿಗೆ ತೋರಿಸ್ಬೇಡಿ.
ಇಲ್ಲ ಸ್ವಾಮಿ, ಚಿಕ್ಕ ಮಗು. ಇಲ್ಲ ಸ್ವಾಮಿ, ಚಿಕ್ಕ ಮಗುನಾಗಿದ್ದ.
ತಂದೆ ತಾಯಿ ಎಲ್ಲ ನೀವೇ ಅದರಲ್ಲಿ ಆ ಮಗುಗೆ ಅಲ್ವಾ?
ಹೌದು ಹೌದು ಸ್ವಾಮಿ.
ಅದೇ ಚಿಂತೆ ಮಾಡಬೇಡಿ, ಖಂಡಿತ ಮಗ ಎತ್ತರ ಮಟ್ಟಿಗೆ ಬೆಳೀತಾರೆ. ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಮಗ ಇವತ್ತು ದಡ್ಡ ದಡ್ಡ ಅಂತ ಹೇಳ್ದಂತ ಅವರು ಅಲ್ಲೇ ಕುಳಿತುಕೊಂತಾರೆ, ಮಗ ಎತ್ತರ ಮಟ್ಟಿಗೆ ಬೆಳೀತಾರೆ. ನನ್ನ ಮಗ ದಡ್ಡ ಇದಾನ, ಓಕೆ ಅಂತ ಹೇಳಿ ಸುಮ್ಮನೆ ಹೋಗ್ತಾ ಇರಿ, ಆಯ್ತಾ?
ಹ್ಮ್
ಖಂಡಿತ ನಾಳೆ ನಿಮ್ಮ ಮಗ ದೊಡ್ಡ ಎತ್ತರ ಮಟ್ಟಿಗೆ ಬೆಳೆದ ಮೇಲೆ ಅವತ್ತು ನಮ್ಮನ್ನು ಮರಿಬೇಡಿ. ಅವತ್ತು ನಿಮ್ಮ ಮಗಂದು ಫಸ್ಟ್ ಪೇಮೆಂಟ್ ಅಲ್ಲಿ
ಇಲ್ಲ ಸ್ವಾಮಿ, ನಾವು ಬದುಕಿರೋ ತನಕ, ನಮ್ಮ ಜೀವ ಇರೋ ತನಕ ನಾವು ನಿಮ್ಮನ್ ಮರೆಯಲ್ಲ ಸ್ವಾಮಿ.
ಅಲ್ಲ, ನಿಮ್ಮ ಮಗನ ಫಸ್ಟ್ ಪೇಮೆಂಟ್ ಅಲ್ಲಿ ನಮ್ಗೆ ಒಂದ್ ಹೊತ್ತು ಊಟ ಮಾಡಿಸ್ಬೇಕು, ಅವತ್ತು ಮಾಡಿಸ್ಬೇಕು. ಇವತ್ತು ಅವ್ರಿಗೆ ಕೊಡಿಸಿ, ಭಿಕ್ಷುಕರಿಗೆ ಹೇಳಿದ್ನಲ್ಲ, ಅವ್ರು ಭಿಕ್ಷುಕರಿಗೂ ಅನ್ಬಾರ್ದು.
ಮಾಡಿಸ್ತೀರಿ ಸ್ವಾಮಿ.
ಆ ರೂಪದಲ್ಲಿ ನಾನೇ ಒಬ್ಬ ಭಿಕ್ಷುಕನಾಗಿ ಬಂದಿರ್ತೀನಿ.
ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ಅವ್ರಿಗೆ ಆತರ ಅನ್ಕೊಳ್ಳಲ್ಲ. ನಾನು ಕೆಲ್ಸ ಮುಗಿಸ್ಕೊಂಡು.
ಹ್ಮ್ ಹ್ಮ್ ವಯಸ್ಸಾದಂತ ವ್ಯಕ್ತಿಗಳು ಪಾಪ ಅವ್ರಿಗೆ ಭಿಕ್ಷುಕರು ಅನ್ಬಾರ್ದು. ಯಾಕಂದ್ರೆ ಇಲ್ಲಿ ಭಿಕ್ಷೆ ಬೇಡ್ತಾ ಇರೋದು ನಾನು, ನನಗೆ ಊಟ ಕೊಡಿಸಿ ಅಂತ ನಾನು ನಿಮ್ಮಲ್ಲಿ ಭಿಕ್ಷೆ ಬೇಡಬಹುದು.
ಹೌದು.
ಅವ್ರು ಪಾಪ ವಯಸ್ಸಾದಂತ ವ್ಯಕ್ತಿಗಳು, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋಣ.
ಇಲ್ಲ ನೀವು ಊಟ ಕೇಳ್ತಾ ಇಲ್ಲ ಸ್ವಾಮಿ, ಪ್ರಸಾದ. ನಾನು ಪ್ರಸಾದ ಪ್ರಸಾದ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ, ಇದು ದೇವರು ಪ್ರಸಾದ ಕೊಟ್ರು ತಗೊಳ್ಳಿ ಅಂತ ಹೇಳಿ ಕೊಟ್ಬಿಟ್ಟು ಬಂದೆ ಸ್ವಾಮಿ.
ಇದು ಪ್ರಸಾದ ಅಂತ ಹೇಳಿಕೊಡಿ. ಪಾಪ ವಯಸ್ಸಾದ, ಕೈ ಇರಲ್ಲ, ಕಾಲಿರಲ್ಲ. ಹಾ. ಹ್ಮ್ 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 ಆಯ್ತು.
ಈಗ ನೆಕ್ಸ್ಟ್ ನೀವ್ ಹೇಳ್ದಾಗೆ 3 ಜನಕ್ಕೆ ತಗೊಂಡೋಗಿ ಕೊಡ್ತೀರಿ.
ಹ್ಮ್ ಹ್ಮ್ ಹ್ಮ್
ನಾಳೆ ಅಮಾವಾಸ್ಯೆ ಇದೆ, ಗುರುವಾರ 3:30ಗೆ ಎದ್ದು ನೀವ್ ಯಾವ ತರ ಹೇಳಿದೀರಾ ಅದೇ ತರ ಕಂಟಿನ್ಯೂ ಪೂಜೆ ಮಾಡ್ಕೊಂಡ್ ಬರ್ತೀರಿ ಸ್ವಾಮಿ.
ಹ್ಮ್ ಹ್ಮ್ 3:30ಗೆ ಬೇಡ, 3:30ಗೆ ನಿಮ್ಮ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ನಾನು ಯಾವ ರೀತಿಯಾಗಿ ಹೇಳಿದ್ದೀನಿ 4 ಗಂಟೆಯಿಂದ ಸ್ಟಾರ್ಟ್ ಮಾಡಬೇಕು.
ಹಾ ಸರಿ ಹಂಗೆ. ಹೌದು ಸ್ವಾಮಿ, ನಾವ್ ಎದ್ದು ಸ್ನಾನ ಮಾಡ್ಕೊಂಡು 4 ಗಂಟೆಗೆ ಪೂಜೆಗೆ ಶುರು ಮಾಡ್ತೀರಿ ಸ್ವಾಮಿ.
ಆಯ್ತು, ಮಾಡಿ, ಈ ಸಲ ಮಾಡಿ.
ಮತ್
ಪವರ್ಫುಲ್ ರಥವನ್ನು ಹೇಳ್ಕೊಟ್ಟಿದ್ದೀನಿ ಇವಾಗ ಮತ್ತೆ ಒಂದು ಇದನ್ನು ಪೂಜೆ ಮಾಡಿ.
ಹಾ ಸ್ವಾಮಿ,
ಈ ಪೂಜೆ ಮಾಡಿದ್ಮೇಲೆ ನಿಮ್ಗೆ ಅನುಗ್ರಹ ಆದ್ಮೇಲೆ ನನಗೆ ಕರೆ ಮಾಡೇ ಮಾಡ್ತೀರಾ. ನಾಳೆ ನೆಕ್ಸ್ಟ್ ನೆನಪಿಟ್ಕೊಳ್ಳಿ ಈ ಮಾತು. ನಿಮ್ಮ ಮಗ ಫಸ್ಟ್ ಇದರಲ್ಲಿ ಕೆಲಸ ಸಿಕ್ಕಿದ ಮೇಲೆ ಫಸ್ಟ್ ಪೇಮೆಂಟ್ ಅಲ್ಲಿ ನಿಮ್ಮ ಮಗನ ಕಡೆಯಿಂದ ನನಗೆ ಊಟ ಬೇಕು, ಫಸ್ಟ್ ಪೇಮೆಂಟ್ ಅಲ್ಲಿ.
ಕೊಡಿಸ್ತೀರಿ ಸ್ವಾಮಿ,
ಓಕೆನಾ?
ಕೊಡಿಸ್ತೀರಿ ಸ್ವಾಮಿ, ಕೊಡಿಸ್ತೀರಿ.
ಜೈ ಶ್ರೀರಾಮ್.
ನಾವು ಸಂತೋಷವಾಗಿ ನಾವು ಮಾಡ್ಕೊಡ್ತೀರಿ.
ಮಂತ್ರಾಲಯಕ್ಕೆ ಹೋಗಿ ಬನ್ನಿ, ರಾಯರ ಸನ್ನಿಧಾನಕ್ಕೆ ಹೋಗಿ ಬನ್ನಿ.
ಹೋಗ್ ಬರ್ತೀರಿ ಸ್ವಾಮಿ. ನನ್ಗೆ
ರಾಯರು ನೋಡಿ ಮಂತ್ರಾಲಯದಲ್ಲಿ ಬನ್ನಿ ಮಕ್ಕಳೇ, ನಾನು ಇದ್ದೀನಿ ಬನ್ನಿ ಅಂತಂದು ರಾಯರು ಕೂಗಿ ಕರಿತಾ ಇದ್ರೆ ಹೋಗಿ ಬನ್ನಿ. ಹಾ
ಹೋಗ್ ಬರ್ತೀರಿ ಸ್ವಾಮಿ.
ಹಾ ಚೆನ್ನಾಗಿದ್ದೀನಿ ಸ್ವಾಮಿ. ಏನ್ ಸ್ವಾಮಿ ಫಸ್ಟ್ ರ್ಯಾಂಕ್ ಬಂದ್ಬಿಟ್ಟಿದೆ ನೀನು?
ಹಾ ಸ್ವಾಮಿ, ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಆಶೀರ್ವಾದ ರಾಘವೇಂದ್ರ ಸ್ವಾಮಿ.
ಅಯ್ಯೋ, ನನ್ನ ಆಶೀರ್ವಾದ ಅಲ್ಲ, ರಾಯರ ಆಶೀರ್ವಾದ ಇರ್ಬೇಕು. ನೋಡಿ, ಅವತ್ತಿನ ದಿನದಲ್ಲಿ 9ನೇ ಕ್ಲಾಸ್ ಇದ್ದಂತ ಸಂದರ್ಭದಲ್ಲಿ ಎಷ್ಟು ಸಬ್ಜೆಕ್ಟ್ ಹೋಗಿತ್ತು ನಿಮ್ದು?
ಸ್ವಾಮಿ 5 ಸಬ್ಜೆಕ್ಟ್ ಸ್ವಾಮಿ.
5 ಸಬ್ಜೆಕ್ಟ್ ಹೋಗಿತ್ತು. ಮತ್ತೆ SSLCಯಲ್ಲಿ ನಿಮ್ಮ ತಂದೆಯವರು ಫೋನ್ ಮಾಡಿ, ನನ್ನ ಮಗ 5 ಸಬ್ಜೆಕ್ಟ್ ಫೇಲ್ ಆಗಿದ್ದ, ಈ ಸಲ ಪಾಸ್ ಆಗ್ತಾನ ನನ್ನ ಮಗ ಅಂತ ಕೇಳಿದ್ರು.
ಹೌದು ಸ್ವಾಮಿ.
ಚಿಂತಿಸಬೇಡಿ, ಹೋಗಿ ರಾಯರಿದ್ದಾರೆ, ಈಗ ಈ ಸಲ ನಿಮ್ಮ ಮಗ ಫಸ್ಟ್ ರ್ಯಾಂಕ್ ಬರ್ತಾನಂತ ಹೇಳಿದ್ದೆ ನಾನು. ಫಸ್ಟ್ ರ್ಯಾಂಕ್ ಬಂದ್ರ ನೀವು?
ಹೌದು ಹೌದು ಸ್ವಾಮಿ, ಬಂದೆ.
ಮತ್ತೆ ನಮ್ಗೆ ಯಾವಾಗ ಕೊಡ್ತೀರಾ ಸ್ವೀಟು?
ಸ್ವಾಮಿ ನೀವು ಎಲ್ಲಿ ಸಿಗ್ತೀರೋ ಹೇಳಿ ಸ್ವಾಮಿ, ಅಲ್ಲಿಗೆ ಬರ್ತೀವಿ,
ನಾವೇ ಹುಡ್ಕೊಂಡ್ ಬರ್ತೀವಿ.
<laughs> ಒಳ್ಳೇದಾಗ್ಲಿ ಕಂದ.
ಅಲ್ಲಿಗೆ ಹುಡ್ಕೊಂಡ್ ಬರ್ತೀವಿ. ಸರಿ.
SSLCಯಲ್ಲಿ ಫಸ್ಟ್ ರ್ಯಾಂಕು, ಅದೇ ಒಂದು ವರ್ಷದ ಕೆಳಗಡೆ 5 ಸಬ್ಜೆಕ್ಟ್ ಫೇಲು, ಮತ್ತೆ SSLCಯಲ್ಲಿ ಫಸ್ಟ್ ರ್ಯಾಂಕ್ ಬಂದಿದೆ ಅಂದ್ರೆ ಇದೆಲ್ಲ ಗುರು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ.
ಹೌದು ಸ್ವಾಮಿ.
ನಿಮ್ಮ ತಂದೆಯವರು ಪೂಜೆ ಮಾಡೋದ್ರಿಂದ ಇವತ್ತು ನಿಮಗೆ ಫಲ ಸಿಕ್ಕಿದೆ.
ಹೌದು ಸ್ವಾಮಿ.
ಖಂಡಿತ ಒಳ್ಳೇದಾಗ್ಲಿ. ಇನ್ನೂ ಎತ್ತರ ಮಟ್ಟಿಗೆ ಬೆಳಿಬೇಕು. ನಾಳೆ ನೀನು ಪೊಲೀಸ್ ಆಗ್ತೀಯ ಸ್ವಾಮಿ, ಆಯ್ತಾ?
ಹೌದು ಸ್ವಾಮಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಸ್ವಾಮಿ.
ಒಳ್ಳೇದಾಗ್ಲಿ. ಪೊಲೀಸ್ ಆದ್ಮೇಲೆ ನಮ್ಮನ್ನು ಮರಿಬಾರ್ದು ಸ್ವಾಮಿ.
ಇಲ್ಲ ಸ್ವಾಮಿ, ನಿಮ್ಮನ್ನ ನಾವು ಬದುಕಿರೋ ಗಂಟ ನಿಮ್ಮನ್ನ ಮರೆಯಲ್ಲ ಸ್ವಾಮಿ.
ಹಾ.
<laughs> ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ವಿಡಿಯೋ ನೋಡುವಂಥವ್ರು ಯಾರು ಸುಮ್ಮನೆ ಆಗಬೇಡಿ. ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಒಂದು 4 ಜನಕ್ಕೆ ಒಳ್ಳೇದಾಗ್ಲಿ ಅಂತ ನಾವು ಬಯಸಿದರೆ ಗುರು ರಾಘವೇಂದ್ರ ಸ್ವಾಮಿಯವರು ನಮಗೆ ಅನುಗ್ರಹ ಮಾಡ್ತಾರೆ, ಬೇಗ ಅನುಗ್ರಹ ಮಾಡ್ತಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ.